ಈ ದಿನ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಕೆ ಜಿ ಎಫ್ ನಗರಸಭೆ ವ್ಯಾಪ್ತಿಯಲ್ಲಿ ಏಳು ಉದ್ಯಾನವನಗಳನ್ನು ಪ್ರಥಮ ಬಾರಿಗೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ನಾವು ಆಯ್ಕೆ ಮಾಡಿಕೊಳ್ಳಲಾಗಿರ್ತದೆ. ಸೊ ಈ ಒಂದು ಅಭಿಯಾನವನ್ನು ಮಾನ್ಯ ಪೌರಾಯುಕ್ತರಾದ ಶ್ರೀ ಬಿ ಜೆ ಬಿ ಆಂಜನೇಯಲು ಹಾಗೂ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಆರ್ ಇಂದಿರಾ ಗಾಂಧಿ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹೊಳ್ಳಲ್ ಮುನ್ಸ್ವಾಮಿರವರ ಹಾಗೂ ಎಲ್ಲ ಗೌರವಾನ್ವಿತ ನಗರಸಭೆ ಸದಸ್ಯರ ಒಂದು ಮಾರ್ಗದರ್ಶನದಲ್ಲಿ ಯಾವ ಯಾವ ಉದ್ಯಾನವನದಲ್ಲಿ ಹೆಚ್ಚಿನ ಒಂದು ಕಸವನ್ನು, ತ್ಯಾಜ್ಯವನ್ನು ಸಾರ್ವಜನಿಕರು ಹಾಕಿರ್ತಾರೆ, ಆ ಒಂದು ತ್ಯಾಜ್ಯವನ್ನು ತೆಗೆದು ಸಾರ್ವಜನಿಕರಿಗೆ ಅನುಕೂಲವಾಗಲಿಕ್ಕೆ ನಾವೆಲ್ಲರೂ ಕೂಡ ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದಿಯಾಗಿ ನಗರಸಭೆಯ ಪೌರಾಯುಕ್ತರು ಹಾಗೂ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಹಾಗೂ ಈ ಒಂದು ಅಭಿಯಾನ ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಗೋಪಾಲ್ ಗೌಡರು ಹಾಗೂ ಇನ್ನು ಇತರ ಎಲ್ಲ ಸಾರ್ವಜನಿಕರು ಹಾಗೂ ಕಮ್ಯುನಿಟಿ ಮೊಬಿಲೈಸರ್ಸು ಮತ್ತು ಸ್ತ್ರೀಶಕ್ತಿ ಸಂಘದ ಎಲ್ಲ ಸದಸ್ಯರು ಹಾಗೂ ನಗರಸಭೆ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಗರದಲ್ಲಿರ್ತಕ್ಕಂಥ ಉದ್ಯಾನವನಗಳನ್ನು ಸ್ವಚ್ಛತೆ ಕಡೆಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂದರೆ ತಪ್ಪಾಗಲಾರ್ದು. ಈ ಒಂದು ಸಹಕಾರವನ್ನು ಎಲ್ಲ ಸಾರ್ವಜನಿಕ ಬಂಧುಗಳು ಕೈ ಜೋಡಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇಂದಿನ ಒಂದು ಉದ್ಯಾನವನ ರಕ್ಷಣೆ ಮಾಡಿದರೆ ಮುಂದಿನ ಪೀಳಿಗೆಗೆ ನಮ್ಗೆ ಅನುಕೂಲವಾಗ್ತದೆ. ಯಾಕೆಂತಂದರೆ ಪ್ರತಿದಿನ ಪೌರಕಾರ್ಮಿಕರು ರಸ್ತೆಗಳಿಗೆ ಹಾಗೂ ಚರಂಡಿಗಳಿಗೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ. ಉದ್ಯಾನವನಗಳಿಗೆ ಹೆಚ್ಚಿನ ಗಮನವನ್ನು ಕೊಡೋಕ್ಕೆ ಸಿಬ್ಬಂದಿ ಕೊರತೆ ಇರ್ತದೆ. ಆ ನಿಟ್ಟಿನಲ್ಲಿ ಸಾಧ್ಯವಾಗುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಈ ದಿನ ಒಂದು ಮಹತ್ತರವಾದ ಕಾರ್ಯವನ್ನು ನಗರಸಭೆ ಹಮ್ಮಿಕೊಂಡ ಹಮ್ಮಿಕೊಂಡ ಹಮ್ಮಿಕೊಳ್ಳಲಾಗಿದೆ ಅಂದರೆ ತಪ್ಪಾಗಲಾರದನ್ನು ಈ ಸಂದರ್ಭದಲ್ಲಿ ನಾನು ತಿಳಿಪಡಿಸ್ತೇನೆ.
ಹೇಳಿದ್ರೆ ಕಮಿಷನರ್ ಅವ್ರಿಗೆ, ಇದು ನಮ್ಮ ರಾಬರ್ಟ್ಸನ್ ಪೇಟ ನಗರಕ್ಕೆ, ಕೆ ಜಿ ಎಫ್ ನಗರಕ್ಕೆ ಒಂದು ಕೇಂದ್ರ ಬಿಂದುವಾಗಿರುವ ಈ ಉದ್ಯಾನವನವನ್ನು ಮೇಂಟೈನ್ ಮಾಡಿದ್ರೆ, ಸತತವಾಗಿ ಮೇಂಟೈನ್ ಮಾಡಬೇಕು, ಯಾವತ್ತೋ ಒಂದು ಪ್ರೋಗ್ರಾಮ್ ಮಾಡೋದಲ್ಲ.
Heart of the city.
ನನ್ನ this is my honest request. ಇದು ಸತತವಾಗಿ ಮಾಡಿದ್ರೆ ಇದು ಒಂದು ಕಳೆ ಆಗಿರ್ತದೆ ನಮಗೆ. ಒಳ್ಳೆ ಮೇಂಟೈನ್ ಮಾಡಿದ್ರೆ ಇದು ಒಂದೇ ಒಂದು ಆ, ಉದ್ಯಾನವನ ಇರೋದ್ರಿಂದ ಎಲ್ರಿಗೂ ಅನುಕೂಲ ಆಗತ್ತೆ. ಇಲ್ಲಿ ಸುಮಾರು ಸಾರ್ವಜನಿಕರು ಬರ್ತಾರೆ. ಇದನ್ನು ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ಸುಮಾರು ಬೇರೆಯವರೆಲ್ಲ ಬಂದು ಎಲ್ಲ ಇಲ್ಲಿ ಏನೇನೋ ಇದೆಲ್ಲ ಆಗ್ತಾ ಇರ್ತದೆ, ಹ್ಞೂ ಅದೆಲ್ಲ ಗೊತ್ತಿರೋ ವಿಷಯಗಳನ್ನೇ, ಅದನ್ನೇನು ಬಹಿರಂಗ ಪಡಿಸ್ಬೇಕಾಗಿಲ್ಲ. ಅದರಿಂದ ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಂತ ಮಾನ್ಯ ಕಮಿಷನರ್ ಅವರಿಗೆ ನಾನು ಮನವಿ ಮಾಡ್ಕೊಡ್ತಾ ಇದ್ದೇನೆ.
ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಗಳು ಎಲ್ಲರೂ ಶ್ಲಾಘನೆ ಮಾಡ್ತಕ್ಕಂತಹದ್ದು. ಅದೇ ಥರ ನಮ್ಮ ರಾಮಚಂದ್ರಪ್ಪ ಅವರು ಹೇಳಿ ಹೇಳ್ದಂಗೆ ಇದು ಬಂದು ಈ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಒಂದು ಉದ್ಯಾನವನ. ಇದನ್ನು ನಾವು ಎಷ್ಟು ಶುಚಿ ಶುಚಿತ್ವವಾಗಿ ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದು. ಅದು ಆರೋಗ್ಯ ವಿಷಯವಾಗ ಆಗ್ಬೋದು, ಇದು ಸಾರ್ವಜನಿಕರಿಗೆ ಸೇವೆಗಾಗಿ ಆಗಿರ್ಬೋದು. ಅದು ಮತ್ತು ಈ ಸಾರ್ವಜನಿಕರು ಅತಿಯಾಗಿ ಅದನ್ನು ಉಪಯೋಗ ಮಾಡ್ತಾ ಇರೋದ್ರಿಂದ ಇದು ಇದು ಈ ಶುಚಿತ್ವ ಕಾರ್ಯಕ್ರಮವನ್ನು ಇವತ್ತು ಮಾ ನಗರಸಭೆ ಅವರು ಮಾಡ್ಕೊಂಡಿರೋದು. ನಮ್ಮ ಅಧ್ಯಕ್ಷರು, ನಮ್ಮ ಕಮಿಷನರ್ ಅವರು, ನಮ್ಮ ಆಯುಕ್ತರು ಎಲ್ಲ ಬಂದಿದ್ದಾರೆ. ಇದರಲ್ಲಿ ಅವರು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಸಾರ್ವಜನಿಕರ ಪರವಾಗಿ, ಇಲ್ಲಿ ವಾಕರ್ಸ್ ಅಸೋಸಿಯೇಷನ್ ಪರವಾಗಿ ಅವರ ಕೃತಜ್ಞತೆ ತಿಳಿಸ್ತೀನಿ.
ಈ ದಿನ ಇತಿಹಾಸ ಪ್ರಸಿದ್ಧವಾದಂಥ ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಕಿಂಗ್ ಜಾರ್ಜ್ ಹಾಲ್ ಅನ್ನೋ ಕ ಇಂಗ್ಲೀಷ್ನವರ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕಟ್ಟಡ. ಈ ಒಂದು ಕಟ್ಟಡದ ಆವರಣದಲ್ಲಿ ಈ ಕಿಂಗ್ ಜಾರ್ಜ್ ಹಾಲ್ ಪಾರ್ಕ್ ಅಂತ ಹೆಸರುವಾಸಿಯಾಗಿದೆ. ಇದರಲ್ಲಿ ದಿನನಿತ್ಯಲೂ ಸಹ ನೂರಾರು ಜನ ವಾಕಿಂಗ್ ಮಾಡ್ತಾರೆ ಬೆಳಗ್ಗೆ. ಅದೇ ರೀತಿಯಾಗಿ ಮಧ್ಯಾಹ್ನ ಈ ಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಸಹ ಬಂದು ಇಲ್ಲಿ ಸ್ಕೂಲು ಕಾಲೇಜು ಎಲ್ಲ ಬಂದು ಇಲ್ಲಿ ಊಟಗಳನ್ನು ಮಾಡ್ಕೊಂಡು ಹೋಗ್ತಾರೆ.
ಸ್ಕೂಲು ಕಾಲೇಜೆಲ್ಲ.
ಮತ್ತು ಈ ಒಂದು <clears throat> ಪ್ರಸಿದ್ಧವಾದಂಥ ಒಂದು ಕಿಂಗ್ ಜಾರ್ಜ್ ಹಾಲು, ಈ ಒಂದು ಪ್ರಸಿದ್ಧವಾದಂಥ ಈ ಒಂದು ಪಾರ್ಕ್ ಏನಿದೆ, ಈ ಪಾರ್ಕನ್ನು ಸುಮಾರು ವರ್ಷಗಳಿಂದ ನಾವು ಸಹ ನ್ಯಾಯಾಲಯದ ವತಿಯಿಂದ ಸ್ವಚ್ಛತಾ ದಿನಾಚರಣೆಯನ್ನು ನ್ಯಾಯಾಧೀಶರ ಜೊತೆಗೆ ಬಂದು ಇಲ್ಲೆಲ್ಲ ಸಹ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ದಿನ ಏನು ನಗರಸಭೆಯ ಅಧ್ಯಕ್ಷರಂತ ಇಂದಿರಾ ಗಾಂಧಿ ಅವರು, ಕಮಿಷನರ್ ಅಂತ ಆಂಜನೇಯರವರು, ಮತ್ತು ನಮ್ಮ ವಕೀಲರ ಎಲ್ಲ ಮಿತ್ರರು ಹಾಗೂ ಮಹಿಳಾ ಮಣಿಗಳು ಎಲ್ಲ ಇದ್ದಾರೆ. ಈ ದಿನ ಬಂದು ಈ ಒಂದು ಪಾರ್ಕಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ದಿನನಿತ್ಯ ಒಂದು ಇದು ಇಲ್ಲಿಗೆ ನಾನು ಇವರಲ್ಲಿ ನಾನು ಮನವಿ ಮಾಡ್ತೇನೆ, ಅಧ್ಯಕ್ಷರಲ್ಲಿ ಮತ್ತು ಕಮಿಷನರಲ್ಲಿ, ಇಲ್ಲಿ ಈ ಒಂದು ಪಾರ್ಕ್ ಸ್ವಚ್ಛತೆಗೇನೆ ಒಂದು ಇಬ್ಬರನ್ನ ನೇಮಕ ಮಾಡಬೇಕಿಲ್ಲಿ. ಯಾಕಂದರೆ ಪ್ರತಿನಿತ್ಯ ಇಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಯಾರು ಬಂದು ಎಲ್ಲ ಒಂದು ವೇಸ್ಟನ್ನು ಹಾಕ್ಬಿಟ್ಟು ಹೋಗುವಂಥ ಒಂದು ಸಂದರ್ಭ ಇದೆ. ಅದರಿಂದ ದಿನನಿತ್ಯ ಒಂದು ಇಬ್ಬರನ್ನ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನೇಮಕ ಮಾಡಿದ್ರೆ ತುಂಬ ಸುಂದರವಾಗಿರುತ್ತೆ. ಮತ್ತು ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಟ್ರಿಮ್ ಮಾಡಬೇಕು. ಇದೆಲ್ಲ ಗಿಡ ಮರಗಳೆಲ್ಲ ಇದೆಯಲ್ಲ, ಟ್ರಿಮ್ ಮಾಡಬೇಕು. ಈ ಪಾರ್ಕಿಂಗ್ ಇದಿದೆಯಲ್ಲ ಟ್ರ್ಯಾಕು, ಟ್ರ್ಯಾಕನ್ನೆಲ್ಲ ಸಹ ಒಂದು ಸ್ವಚ್ಛತೆ ಮಾಡಿದ್ರೆ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗುತ್ತೆ. ಅದರಿಂದ ಅಧ್ಯಕ್ಷರು ಮತ್ತು ಕಮಿಷನರ್ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ಒಂದು ಕೆ ಜಿ ಎಫ್ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಕಿಂಗ್ ಜಾರ್ಜ್ ಹಾಲ್ ಪಾರ್ಕನ್ನು ಸ್ವಚ್ಛತೆಯಾಗಿ ಇಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ನಗರಸಭೆಯ ಅಧ್ಯಕ್ಷರು ಮತ್ತು ನಮ್ಮ ಕಮಿಷನರ್ ಅವರು, ಮ್ಯಾನೇಜರ್ ಆದಂಥ ಶಶಿಕುಮಾರ್ ಅವರು, ಇತರ ಎಲ್ರಿಗೂ ಸಹ, ಎಲ್ಲ ಮಹಿಳೆಯರಿಗೂ ಸಹ ನಾನು ವಕೀಲರ ಸಂಘದ ಪರವಾಗಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈಗ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಕೆ ಜಿ ಎಫ್ ನಗರಸಭೆ ವ್ಯಾಪ್ತಿಯಲ್ಲಿ ಉದ್ಯಾನವನಗಳನ್ನು ಸ್ವಚ್ಛಗೊಳಿಸ್ತಕ್ಕಂಥ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಇದು ಇವತ್ತು ಮುಂದೆ ಮುಗಿದೋಗಲ್ಲ, ಮುಂದಿನ ಭಾನುವಾರಗಳಂದು ರಜೆ ದಿನಗಳಂದು ಕೂಡ ಇದನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಪೌರ ಕಾರ್ಮಿಕರು ನಗರ ಸ್ವಚ್ಛತೆಗೆ ಹಗಲು ಇರುಳು ಶ್ರಮಿಸ್ತಾ ಇದ್ದಾರೆ. ಇದರಲ್ಲಿ ಯಾವುದೂ ಲೋಪ ಇಲ್ಲ. ಸಾರ್ವಜನಿಕರ ಸಹಕಾರ ಕೊಡದೇ ಇರೋದ್ರಿಂದ ಸ್ವಚ್ಛತೆಯ ಬಗ್ಗೆ ಕ ದೂರುಗಳು ಬರ್ತಾ ಇದೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ತುಂಬ ಮುಖ್ಯವಾಗುತ್ತೆ. ಸಾರ್ವಜನಿಕರು ಬ್ಲ್ಯಾಕ್ ಸ್ಪಾಟು ಮಾಡಿದಾಗ ನಾವು ಪದೇ ಪದೇ ತೆಗಿತಾನೆ ಇರ್ತೀವಿ. ಪದೇ ಪದೇ ಅದು ಕ್ರಿಯೇಟ್ ಮಾಡ್ತಾ ಇದ್ರೆ ಸಮಸ್ಯೆ ಯಾರು ಯಾರಿಂದ ಬರ್ತಾ ಇದೆ? ಸಾರ್ವಜನಿಕರಿಂದಲೇ ಬರ್ತಾ ಇದೆ. ಸಾರ್ವಜನಿಕರು ಕೋಆಪರೇಷನ್ ಕೊಟ್ಟರೆ ಮಾತ್ರನೇ ನಗರವನ್ನು ಸಂಪೂರ್ಣವಾಗಿ ನಾವು ಸ್ವಚ್ಛಗೊಳಿಸಲು ಸಾಧ್ಯವಾಗುತ್ತೆ. ಇಲ್ಲಾಂದರೆ ಕಾನೂನು ಕ್ರಮವನ್ನು ಜರುಗಿಸ್ಕೊಂಡ್ರೆ ಸಾರ್ವಜನಿಕ ತೊಂದರೆ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ವ್ಯಾಪಕವಾಗಿ ಮುಂದಿನ ದಿನಗಳಲ್ಲಿ ಪ್ರಚಾರ ಮಾಡ್ತೇವೆ, ದಂಡ ವಿಧಿಸ್ತೇವೆ, ಕಾನೂನು ಕ್ರಮಗಳನ್ನು ಕೈಗೊಳ್ಳ ಕೈಗೊಳ್ಳಲಾಗುತ್ತೆ. ದಯವಿಟ್ಟು ಕಾನೂನು ಕ್ರಮಕ್ಕೆ ಅವಕಾಶ ಕೊಡ್ದಿರಾ ನಮ್ಮ ನಗರಸಭೆಯ ಪೌರ ಕಾರ್ಮಿಕರೊಂದಿಗೆ ಸಾರ್ವಜನಿಕರು ಹಸಿ ಕಸ ಮತ್ತು ಒಣ ಕಸವನ್ನು ಮೂಲದಲ್ಲೇ ಬೇರ್ಪಡಿಸು ಕೊಟ್ಟರೆ ಈ ನಗರದ ಸ್ವಚ್ಛತೆಯನ್ನು ನಾವು ನಾವೆಲ್ಲ ಸೇರಿ ಅಭಿವೃದ್ಧಿ ಮಾಡ್ಬೋದು ಮತ್ತು ಸ್ವಚ್ಛ ನಗರವನ್ನಾಗಿ ರೂಪಿಸ್ಬೋದು ಅಂತೇಳಿ ಈ ಜನ ಈ ಮೂಲಕ ನಾನು ಸಹಕಾರವನ್ನು ಕೊಡ್ತೇನೆ.
ಪಾರ್ಕ್ಗಳ ಪಾರ್ಕುಗಳ ಬಗ್ಗೆ ಕೇಳಿದ್ರು.
ಮತ್ತು ಪಾರ್ಕ್ಗಳ ಬಗ್ಗೆ ಈ ಒಂದು ಕಿಂಗ್ ಜಾರ್ಜ್ ಪಾರ್ಕ್ಗೆ ಮೂರು ಕೋಟಿ ಅನುದಾನದಲ್ಲಿ ಅಭಿವೃದ್ಧಿಪಡಿಸಲು ಯೋಜನೆಯನ್ನು ರೂಪಿಸಿದ್ದೇವೆ. ಈಗಾಗಲೇ ಅದು ಕಡತ ವ್ಯವಹಾರದಲ್ಲಿದೆ. ಅದು ಅಭಿವೃದ್ಧಿಪಡಿಸಲು ವ್ಯವಸ್ಥೆಯನ್ನು ಮಾಡ್ತೀವಿ.